ನಮಸ್ಕಾರ, ನನ್ನ ಹೆಸರು ಅರವಿಂದ್ ಅಂತ. Aravind Goseva India Private Limited direct one of the director. ನಾನು ಬಂದು ಇವತ್ತು ನಿಮ್ಮ ವಿಡಿಯೋಕ್ಕೆ ಬಂದಿದ್ದೀನಿ. ಕರ್ನಾಟಕನಿಂದ ತಮಿಳ್ನಾಡು ಬಾರ್ಡರ್ ಕೆಲಮಂಗಲ ಅಂತ ಒಂದು ಊರು ಪಕ್ಕದಲ್ಲಿ ನಮ್ಮ ಲ್ಯಾಂಡ್ ಇದೆ. ನೂರಿಪ್ಪತ್ತು ಏಕರದಲ್ಲಿ ಏನನ್ನ ಮಾಡ್ಬೋದಾ ಅಂತ ಏನನ್ನ ಕ್ವಶನ್ ಇದ್ದರೆ ಖಂಡಿತವಾಗಿ ಮಾಡ್ಬೋದು. ನಮ್ಮ ಫಾದರ್ ಬಂದು ನೈನ್ಟೀನ್ ನೈಂಟೀಸಲ್ಲಿ ಸ್ಟಾರ್ಟ್ ಮಾಡೋವಾಗ ಬಂದು ಇದು ಕಾಡು ಬಿಟ್ಟು ಅದೆಲ್ಲ ಇರುವಾಗ ನಮಗೂ ಬಂದು ಯಾರಾದರೂ ಬಂದರೆ ಇದು ಹೋಗಿದ್ರೆ ಏನನ್ನ ಮಾಡ್ಬೋದಾ ಅಂತ ಒಂದು ಕ್ವಶನ್ಸ್ ಬಂದು ನಮ್ಮ ವಿಲೇಜಸ್ಸು ಈ ಸಿಟೀಸ್ ಪಕ್ಕದಲ್ಲಿರೋರೆಲ್ಲ ಕೇಳ್ತಾಯಿದ್ರು. ಇಲ್ಲಿ ಇವಾಗ ಬಂದರೆ ಒಂದು ಮಿನಿ ರೆಸಾರ್ಟ್ ಥರ ಇರುತ್ತೆ. ನೂರಿಪ್ಪತ್ತು ಎಕರೆಯಲ್ಲಿ ಒಂದು ಭಾಗದಲ್ಲಿ ಎಲ್ಲ ಬಂದು ನಿಮಗೆ ಕ್ಯಾಶ್ ಕ್ರಾಪ್ಸನ್ನ ಅಂತ ನಿಮಗೆ ಬಂದು ಬಾಳೆಹಣ್ಣು, ಮಾವಿನ, ಆಮೇಲೆ ರಾಗಿ, ಆಮೇಲೆ ಭತ್ತ, ಇದೆಲ್ಲ ಒಂದು ಒಂದೊಂದು ಕಡೆ ಹೋಗ್ತಾ ಇರುತ್ತೆ. ಆಮೇಲೆ ಬಂದು ತೆಂಗಿನಕಾಯಿ ಹಾಕಿದ್ದೀವಿ, ಬಾಳೆಹಣ್ಣು ಹಾಕ್ತಾ ಇದ್ದೀವಿ. ಅದು ನಮ್ಮ ಮನೆ ಪಕ್ಕದಲ್ಲಿ ಒಂದು one one acre one and half acre two ಏಕರ್ಸಲ್ಲಿ ನಾವು ಬಂದು ನಮಗೆ ಬೇಕಾದಂಥ ನಮಗೆ ಯಾವ್ದಾದ್ರು ಲೈಕ್ ಆಗಿದೆಯೋ ಅಂಥ ಫ್ರೂಟ್ಸ್ನ ಬಂದು ಈ ಸ್ಟಾರ್ ಫ್ರೂಟ್ ಆಗಲಿ, ವಿಟಮಿನ್ ಸಿ ಇರೋ ಜಾಸ್ತಿ ಇರೋವಂಥ ಚೆರೀಸ್ ಆಗಲಿ, ಆಮೇಲೆ ಬಂದು ವಾಟರ್ ಆ್ಯಪಲ್ ಆಗಲಿ, ಮೂಸಂಬೀಸ್ ಆಗಲಿ, ಸಪೋಟಾಸ್ ಆಗಲಿ, ದಾಳಂಬ್ರಿ ಆಗಲಿ, ಇದೆಲ್ಲ ಬಂದು ಆರ್ಗ್ಯಾನಿಕ್ ಮೆಥಡ್ಗಳಿಗೆ ಮಾಡ್ತಾ ಇದೀವಿ. ನಾವೇನಂದರೆ ಆರ್ಗ್ಯಾನಿಕ್ ಸೀಡ್ಸ್ ಕೂಡ ಬೈ ರೂಟ್ಸಲ್ಲಿ ಹೋಗಿ, ಮುಂಚೆ ಒಂದು ಎಕ್ಸಾಂಪಲ್ ಹೇಳಿದೆ, ಒಂದು ಮೂವತ್ತು ವರ್ಷ ಮುಂಚೆ ಗ್ರೇಪ್ಸ್ ಅನ್ನೋದು ಬಂದು ಹುಳಿ ಹುಳಿ ಇರ್ತಾ ಇತ್ತು. ಇವಾಗ ಬಂದು ಸೀಡು ಇಲ್ಲ, ಅದರಲ್ಲಿ ಬಂದು ಹುಳಿನೂ ಇಲ್ಲ. ಅಂಥ ಗ್ರೇಪ್ಸ್ ಇನ್ನೂ ಏನು ಪ್ರಯೋಜನವೂ ಇಲ್ಲ. ಇಂಥ ಆರ್ಗ್ಯಾನಿಕ್ ಫ್ರೂಟ್ಸ್ನ ಬಂದು ಯಾವಾಗಲೂ ಒಂದು ಮಾರ್ನಿಂಗ್ ವಾಕ್ ಹೋಗೋವಾಗ, ಇಲ್ಲಾಂದರೆ ಫಾರ್ಮ್ಗೆ ಬಂದು ಸುತ್ತ ಬರ್ತಾ ಬರುವಾಗ ಒಂದು ಎರಡು ತಿನ್ಕೊಂಡಿರೋವಾಗ ನಿಮಗೆ ಮನಸಾತಿನೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನಿಮಗೆ ಬಲಿತಾ ಇರೋವಾಗ ಕೂಡ ನಿಮ್ಗೆ ಅಟ್ಮಾಸ್ಫಿಯರ್ ಕೂಡ ಒಂದು ಪೀಸ್ಫುಲ್ ರೇಂಜಲ್ಲಿ ಇರುತ್ತೆ. ಇದು ಮಾತ್ರ ಇಲ್ಲ, ನಾವು ಬಂದು ಅದರ್ ಲೈಫ್ ಸ್ಟಾಕಲ್ಲಿ ಬಂದು ನೀವು ಬಂದು ಇವಾಗ ಹಸು ಅಂತ ಗಿರ್ ನಾಟಿ ಹಸುಗಳಲ್ಲಿ ಗಿರ್ ಹಸುಗಳನ್ನ ಬಂದು ನಾವು ಬಂದು ಮಿಲ್ಕ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಆಮೇಲೆ ತುಪ್ಪ ಇಂಥ ಬೈ ಪ್ರಾಡಕ್ಟ್ಸ್ ಸೇಲ್ ಮಾಡ್ತಾರೆ. ಇವಾಗ ಫಾರ್ಮರ್ಸ್ಗೆ ಬಂದು ನಾವು ಬಂದು ಬೇಜಾನ್ ಬಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಅಂತ ಇಟ್ಕೊಂಡು ಫಾರ್ಮರ್ಸ್ಗೆ ಬಂದು ಟ್ರೈನಿಂಗ್ ಕೊಟ್ಟು, ಇಲ್ಲ ಲೋನ್ ಬೇಕಂತ ಲೋನ್ ತಕ್ಕೊಟ್ಟು ಅವ್ರಿಗೆ ಬಂದು ಫಾರ್ಮಿಂಗ್ ಸ್ಟ್ರಕ್ಚರ್ಗೆ ಬಂದು ಹಸುಗಳನ್ನ ಕೂಡ ಬಂದು ಸೇಲ್ ಮಾಡ್ತಾ ಇದ್ದೀವಿ. ಅದು ಮಾತ್ರ ಇಲ್ಲ, ಬಂದು ನಾಟಿ ಕೋಳಿ ಆಗಲಿ, ಡಕ್ಸ್ ಆಗಲಿ, ಗೂಸ್ ಆಗಲಿ, ಇಲ್ಲ ಬಂದು ನಾ ಕುರಿಗಳಾಗಲಿ, ಮೇಕೆ ಆಗಲಿ, ಮೇಕೆಗಳಲ್ಲಿ ಸ್ಪೆಸಿಫಿಕ್ ಆಗಲಿ ಜಮುನಾಪುರಿ ಅಂತ ಗೋಟ್ಸು, ಬ್ಯಾಂತಮ್ ಅಂತ ಒಂದು ಗೋಟ್ಸು, ಆರ್ಸ್ ಬೇಕಾ ಆರ್ಸ್ ಕೊಡ್ತೀನಿ. ಡಾಂಕಿ ಮಿಲ್ಕ್ ಬಂದು ಇವಾಗ ಬಂದು ನಮ್ಮ ಮಕ್ಕಳಿಗೆ ಬಂದು ಫಸ್ಟ್ ಫಸ್ಟ್ ಇಮ್ಯುನಿಟಿ ಜಾಸ್ತಿ ಬರೋಂಥ ಒಂದು ಹಾಲು ಬಂದು ಈ ಕತ್ತೆ. ಆ ಕಾಲದೆಲ್ಲ ಹೇಳ್ತಾ ಇದ್ರು ಅದಕ್ಕೆ ಒಂದು ಫಾರ್ಮ್ ಇಟ್ಕೊಂಡ್ರೆ ಕಂಪಲ್ಸರಿ ಒಂದು ಕತ್ತೆನೇ ಇರ್ದಕ್ಕೆ ಇರಲೇಬೇಕಂತ. ಇದು ಬಂದು ಆ್ಯಕ್ಚುಲಿ ಇದು ಬಂದು ಸತ್ಯ. ಯಾಕಂದರೆ ಅದು ಬಂದು ಒಂದು ನ್ಯಾಚುರಲ್ ಸೆಕ್ಯೂರಿಟಿ ಥರ ಬಂದು ಯೂಸ್ ಮಾಡುತ್ತೆ. ನೀವು ಮ ನಮ್ಮ ಜನರು ಇಲ್ದಿರ ಬೇರೆಯವ್ರು ಯಾರಾದ್ರು ಬಂದರೆ ಖಂಡಿತ ಬಂದು ಅದು ಸೌಂಡ್ ಮಾಡುತ್ತೆ. ಸೊ ಅದಕ್ಕೆ ಈ ಕತ್ತೆ, ಕುದುರೆ, ಮೇಕೆ, ನಾಯಿ, ಕೋಳಿ ಇದೆಲ್ಲ ಬಂದು ಮನೆ ಹತ್ರ ಇಟ್ಕೊಂಡ್ರೆ ನಮಗೊಂದು ಫುಲ್ಫಿಲ್ ಆಗುತ್ತೆ, ನಮಗೊಂದು ಬಿಸ್ನೆಸ್ ಥರನೂ ಮಾಡ್ಬೋದು. ಪಾಸ್ಟ್ ಒಂದು ಮೂವತ್ತೈದು ವರ್ಷದಿಂದ ಬಂದು ಇದು ನಾಟಿ ಹಸುಗಳನ್ನ ಬೆಳಿಬೇಕಂತ ಚೂಸ್ ಮಾಡಿ ಗಿರ್ ಹಸುನ ಅಂತ ಚೂಸ್ ಮಾಡಿ ಬಂದು ಈ ಹಾಲು ಸೇಲ್ ಮಾಡ್ತಾ ಇದ್ದೀವಿ, ತುಪ್ಪ ಸೇಲ್ ಮಾಡ್ತಾ ಇದ್ದೀವಿ. ಬೇಕಾರಂದು ಜನಗಳು ಬಂದು ಬಡವರು ಬಂದು ಫಾರ್ಮ್ಸ್ ಮಾಡೋಕ್ಕೆ ಬಂದು ಟ್ರೈನಿಂಗ್ಸ್ ಬೇಕು, ಲೋನ್ಸ್ ಬೇಕು ಅಂತ ಅಂಥವ್ರಿಗೆಲ್ಲ ಬಂದು ಫ್ರೀ ಟ್ರೈನಿಂಗ್ಸ್ ಕೊಟ್ಟು ಲೋನ್ಸ್ ಹೆಂಗೆ ಮಾಡಬೇಕು ಅಂಥದ್ದೆಲ್ಲ ಮಾಡಿ ಟ್ರೈನಿಂಗ್ ಕೊಟ್ಟು ಹಸುಗಳು ಕೊಡ್ತಾ ಇದ್ದೀವಿ. ಎ ಟು ಮಿಲ್ಕಲ್ಲಿ ಬಂದು ಸ್ಪೆಸಿಫಿಕ್ ಆಗಿ ಗಿರ್ ನಾವು ಯಾಕೆ ಚೂಸ್ ಮಾಡಿದ್ದೀವಿ ಅಂದರೆ ನಮ್ಮ ಕ್ಲೈಮೇಟ್. ಇವಾಗ ಒಂದು ಹಸು ಬಂದು ನಾವು ಸೆಲೆಕ್ಟ್ ಮಾಡ್ತೀವಿ ಅಂದರೆ ಅದನ್ನ ಬಂದು ಹ್ಯುಮಿಡಿಟಿ ಅಂತ ಒಂದು ನೋಡ್ಬಿಟ್ಟು ಅಂಥ ಹಸು ನಮ್ಮ ಲ್ಯಾಂಡ್ಗೆ ಬಂದು ಸೆಟ್ ಆಗುತ್ತಾ, ನಮ್ಮ ಕ್ಲೈಮೇಟ್ ಬಂದು ಅಂಥ ಹಸು ಬಂದು ನಮಗೆ ಬಂದು ಒಳ್ಳೆ ಹಾಲು ಬರುತ್ತಾ, ಇಂಥದ್ದೆಲ್ಲ ನೋಡ್ಬಿಟ್ಟೆ ಫೈನಲ್ ಡಿಸಿಷನ್ ಮಾಡೇ ಬಂದು ನಾವು ಮಾಡೋದು.
ನಾನು ಬಂದು ನಾನು ಓನ್ ಕನ್ಸಪ್ಷನ್ಗೆ ಬಂದು ನಮ್ಮ ಮನೆಯವರಾಗಲಿ ನಮ್ಮ ಫ್ಯಾಮ್ಲಿಯವರಾಗಲಿ ನಾಟಿ ಹಸು ಹಾಲನ್ನ ಕುಡ್ದೆ ನಾವು ಬೆಳೆದಿರೋದು. ಯಾಕಂದರೆ ನಮ್ಮ ಓನ್ ಕನ್ಸಪ್ಷನಿಂದನೇ ನಾವು ಬಂದು ಬೇರೆಯವ್ರಿಗೆ ಹೇಳ್ತಾ ಇರೋದು. ನಾನು ಮಂತ ಇಲ್ಲ. ಇವಾಗ ಬಂದು ಎ ಟು ಮಿಲ್ಕ್ ಅನ್ನೋದು ಬಂದು ನೂರ ಇಪ್ಪತ್ತು ರೂಪಾಯಿ ಬಂದು ಮ್ಯಾಕ್ಸಿಮಮ್ ಪ್ರೈಸ್ ಬಂದು ಸೇಲ್ ಆಗ್ತಾ ಇದೆ. ಅದೇ ಬಂದು ಅಲ್ಲಿ ಸೈಡು ಟೌನ್ಸ್ಗಳೆಲ್ಲ ಬಂದು ಸೆವೆಂಟಿ ಫೈವ್ ರುಪೀಸ್ವರೆಗೆ ಸೇಲ್ ಆಗ್ತಾ ಇದೆ. ಇವಾಗ ಸೆಲ್ಲಿಂಗ್ ಪ್ರೈಸ್ ಅಂತ ಒಂದು ಇಟ್ಕೊಂಡ್ರೆ ಕೂಡ ಇದರಲ್ಲಿ ಇರೋ ಮಿಲ್ಕಲ್ಲಿ ಇರೋ ಬಂದು ನಮಗೆ ಬಂದು ಓ ತ್ರೀ ಆ್ಯಸಿಡ್ಸ್ ಅನ್ನೋದು ನಮ್ಮ ಇಮ್ಯುನಿಟಿಗೆ ಬಂದು ವೆರಿ ಗುಡ್ ಫಾರ್ ಹೆಲ್ತ್. ಅದು ಬಂದು ಗುಡ್ ಫಾರ್ ಹೆಲ್ತ್ ಅಂತ ಒಂದು ಸೈಡಲ್ಲಿ ಇಟ್ಟರೆ ಕೂಡ ನಮಗೆ ಬಂದು ಕನ್ಸಪ್ಷನ್ ಲೆವೆಲಲ್ಲಿ ಬಂದು ಮಿಲ್ಕ್ ಬಂದು ನಮಗೆ ಬಂದು ಕಡಿಮೆ ಬರ್ತಾ ಇದೆ ಆಲ್ ಓವರ್ ಇಂಡಿಯಾ. ಸೊ ಇದನ್ನ ಬಂದು ಮಾರ್ಕೆಟಿಂಗ್ ಹಂಗೆ ಮಾಡೋದು ಅಂತ ವೆರಿ ವೆರಿ ಈಸಿ. ಇವಾಗ ಬಂದು ನಾನು ತುಪ್ಪ ಮಾಡ್ತಾ ಇದ್ದೀನಿ, ತುಪ್ಪ ಬಂದು ಎರಡೂವರೆ ಸಾವಿರ ಅಂತ ಬಂದು ನಾನು ಸೇಲ್ ಮಾಡ್ತಾ ಇದ್ದೀನಿ. ಹಾಲು ಬಂದು ಪಕ್ಕದಲ್ಲಿ ಬಂದು ಬೆಂಗಳೂರು ಪಕ್ಕದಲ್ಲಿರೋದ್ರಿಂದ ಈ ಹೊಸೂರು ಈ ಸರೌಂಡಿಂಗ್ ಎಲ್ಲ ಬಂದು ಏಯ್ಟಿ ಫೈವ್ ರುಪೀಸ್ನಿಂದ ಮಾಡ್ಕೊಂಡು ಅಪ್ ಟು ಒನ್ ಟ್ವೆಂಟಿ ರುಪೀಸ್ವರೆಗೆ ಬಂದು ಹಾಲು ಕೂಡ ಸೇಲ್ ಆಗ್ತಾ ಇದೆ. ಇದನ್ನೆಲ್ಲ ಬಂದು ಗಂಜರ ಆಗಲಿ, ಗೋಮೂತ್ರ ಆಗಲಿ, ಆಮೇಲೆ ಬಂದು ಸಗಣಿ ಆಗಲಿ, ಇದೆಲ್ಲ ಬಂದು ಪಂಚಕಾವ್ಯ, ಜೀವಾಮೃತ, ಈ ಸಗ ಸಗಣಿನ ಬಂದು ಹಂಗೆ ಎತ್ಕೊ ಹೋಗೋದಿದ್ದಾರೆ. ಟ್ಯಾಕ್ಟ್ರಿ ಲೋಡ್ ಬಂದು ನಿಮಗೆ ಬಂದು ಗೊಬ್ಬರ ಬಂದು ಸೆವೆನ್ ತೌಸಂಡ್ ರುಪೀಸ್ ಬಂದು ಮಾರ್ಕೆಟಲ್ಲಿ ಹೋಗ್ತಾ ಇದೆ. ಇದರಲ್ಲಿ ಬಂದು ನಿಮಗೆ ಎ ಟು ಝೆಡ್ ಎಲ್ಲ ಬಂದು ಮಾರ್ಕೆಟಿಂಗು ಮಾಡ್ಬೋದು, ಎಲ್ಲ ಬಂದು ನಿಮಗೆ ಬಂದು ಪ್ರಾಫಿಟ್ ವೈಸು ಇರುತ್ತೆ. ಡೊಮೆಸ್ಟಿಕ್ಗೆ ಬಂದು ಒನ್ ಆರ್ ಟೂ ಕೌಸ್ ನಿಮ್ಮ ಮನೇಲಿ ಎತ್ಕೊಂಡು ಹೋಗಿ ಸಾಕಿ ನೀವು ಬಂದು ಅದರಲ್ಲಿ ಬಂದು ನಿಮ್ಮ ಓನ್ ಫ್ಯಾಮ್ಲಿಗೆ ಬಂದು ಒಂದು ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಇದರಲ್ಲಿ ಬಂದು ಬಿಸ್ನೆಸ್ ಥರ ಮಾಡಬೇಕಂದ್ರೆ you can come directly to us. ನೀವು ಬಂದು ಡೈರೆಕ್ಟಾಗಿ ನಮ್ಮ ಹತ್ರ ಬಂದು ಭೇಟಿಯಾಗಿ ಫಸ್ಟು ಡೈರೆಕ್ಟಾಗಿ ಪರ್ಚೇಸ್ ಮಾಡೋಕ್ಕಂತ ಬರಬೇಡ್ರಿ. ಫಸ್ಟು ಫಾರ್ಮ್ ವಿಸಿಟ್ ಮಾಡಿ. ಒನ್ ಟ್ವೆಂಟಿ ಏಕರ್ಸ್ಲಲ್ಲಿ ಬಂದು ಆಲ್ಮೋಸ್ಟ್ ಎವ್ರಿಥಿಂಗ್ ನಾನು ಬೆಳೀತಾ ಇದ್ದೀನಿ. ಎಲ್ಲ ಫಾರ್ಮಲ್ಲಿ ಏನೇನು ಬೇಕು ಎಲ್ಲ ನೋಡ್ರಿ, ಟ್ರೈನಿಂಗ್ ಎತ್ಕೊಳ್ಳಿ. ನಮ್ಮ ಹತ್ರ ಗ್ಯಾರಂಟಿ ಸರ್, ಇವ್ರ ಹತ್ರ ಹೋದ್ರೆ ಎಲ್ಲ ಸಿಗುತ್ತೆ ಅಂತದ್ರಾಗೆ ನಾನು ಎಲ್ಲ ಮಡಗಿದ್ದೀನಿ. ಅದರಲ್ಲಿ ಸ್ಪೆಸಿಫಿಕ್ ಆಗಿ ಗಿರ್ಹಸುಗಳಂತ ಬಂದು ನೀವು ಸಾಕ್ಬೇಕಂದ್ರೆ ಬಂದು ಡೈರೆಕ್ಟಾಗಿ ಬಂದು ನೋಡಿ, ಅದರಲ್ಲಿ ಹಾಲು ಕರೆದು ನೋಡಿ, ಪ್ರೆಗ್ನೆಂಟ್ ಹೆಂಗಿದೆ ಅಂತ ನೋಡಿ. ನಿಮಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಸ್ಪೆಸಿಫಿಕ್ ಆಗಿ ಗೌರ್ಮೆಂಟ್ ಆಫೀಸರ್ಸು ಯಾರೋ ಗೌರ್ಮೆಂಟ್ ವೆಟನರಿ ಡಿಪಾರ್ಟ್ಮೆಂಟ್ ಸಂಡೇಸ್ ಟೈಮಲ್ಲಿ ಕರೆದ್ರೆ ಕೂಡ ಅವ್ರು ಬರ್ತಾರೆ, ಬಂದು ಪ್ರೆಗ್ನೆನ್ಸಿ ಚೆಕ್ ಮಾಡ್ಕೋಬೋದು. ಸುಲಿ ಶಾಸ್ತ್ರ ನಾವು ನೋಡ್ತೀವಿ, ಹೆಂಗ್ಲಿ ಸುಲಿ ಇರಬೇಕು, ಹೆಂಗೆ ಕಚ್ಚಲೆಲ್ಲ ಕರೆಕ್ಟಾಗಿ ಇದೆಯಾ, ಕಡೆಗೆ ಕರೆಕ್ಟಾಗಿ ನಡೀತಾ ಇದೆಯಾ. ಆನ್ಲೈನಲ್ಲಿ ತೋರಿಸ್ಬಿಟ್ಟು ನಾವು ಸೇಲ್ ಮಾಡಲ್ಲ. ನೀವು ಡೈರೆಕ್ಟಾಗಿ ಬನ್ನಿ ಎತ್ಕೋ ಹೋಗಿ ಅಂತ ನಾವು ಹೇಳೋದು. ಡೈರೆಕ್ಟಾಗಿ ಬನ್ನಿ ನೋಡಿ ಎತ್ಕೊಂಡು ಹೋಗಿ. ಇದರಲ್ಲಿ ಹಸು ಅಂತ ಎಚ್ ಎಫ್ ಜರ್ಸಿ ಸಾಕನಕ್ಕಿಂತನ ಗಿರ್ ಹಸು ಅಂತ ಸಾಕ್ಬೋದು. Very very good for your family, for our nation also. Pure Gir ಯಾವುದು, ಕ್ರಾಸ್ ಬ್ರೀಡ್ ಯಾವುದು? ಜಾಸ್ತಿ ಜನ ಇರೋ ಕಂಪ್ಲೇಂಟ್ಸ್ ಏನಂದರೆ ಗಿರ್ ಅಂದರೆ ಕಾಲು ಕಾಲೆತ್ತು ಹೊಡಿತದೆ, ಅದು ಬಂದು ಕುಮ್ಮಕ್ಕೆ ಬರುತ್ತೆ. ಇವಾಗ ಬಲ ಲೈವ್ ಆಗ ತೋರಿಸ್ತಾ ಇದೀನಲ್ಲ, ಯಾವ ಹಸುನು ಯಾವುದು ಏನು ಮಾಡಲ್ಲ ಇಲ್ಲಿ. ಯಾಕಂದರೆ ಪ್ಯೂರ್ ಬ್ರೀಡ್ಸ್ ಬಂದರು ನಿಮಗೆ ಬಂದು ಗಿರಲ್ಲಿ ಬಂದು ಏಳು ಜಾತಿ ಇದೆ. ಭಾವನಗರು, ಮಾರ್ಬಿ ಅಂತ ಮಡ್ಕೊಂಡು ಸ್ಟಾರ್ಟ್ ಆಗಿ ಲಾಸ್ಟಲ್ಲಿ ಕಾಟ್ವಾಡಿ ಅಂತ ಹೇಳ್ತಾರೆ. ಈ ಕಾಟ್ವಾಡಿ ಅಂತ ಬ್ರೀಡ್ ಏನಂದರೆ ಕಾಡಲ್ಲಿ ಮೇಯ ಅಂತ ಹಸುನ ಬಂದು ಕಾಟ್ವಾಡಿ ಅಂತ ಈ ನೀವು ಗುಜರಾತಿಯಲ್ಲಿ ಹೇಳ್ತಾರೆ. ಇದು ಬಂದು ಈ ಗಿರ್ ಫಾರೆಸ್ಟ್ ಅಂತ ಒಂದು ಗಿರ್ ನಿಮಗೆ ಬಂದು ಗುಜರಾತಲ್ಲಿ ಬೇಸ್ಡ್ ಆಗಿದೆ ಒಂದು ಫಾರೆಸ್ಟ್ ಅದು. ನಮ್ಗೆ ಹಿಂಗೆ ಬಂದು ಈಗ ಆ, ಮರಲ್ವಾಡಿ ಫಾರೆಸ್ಟು, ಜೌಲ್ಗಿರಿ ಫಾರೆಸ್ಟು ಅಂತ ನಮಗೆ ಕರ್ನಾ ಕರ್ನಾಟಕ ಬಾರ್ಡ್ರಲ್ಲಿ ಹೆಂಗಿದೆಯೋ ಹಂಗೆ ಬಂದು ಗುಜರಾತಲ್ಲಿ ಒಂದು ದೊಡ್ಡ ಫಾರೆಸ್ಟ್ ಬಂದು ಗಿರ್ ಫಾರೆಸ್ಟ್. ಅದರಲ್ಲಿ ಬಂದು ಇಂಥ ನಾಟಿ ಹಸು ಅಂತ ಬಂದು ಕಾಡಲ್ಲಿ ಅಂತ ಮೇಯಂಥ ಹಸು, ಅದರಲ್ಲಿ ಹೋಗಿ ಡೈರೆಕ್ಟಾಗಿ ಬಂದು ಅಲ್ಲಿರೋ ಟ್ರೈಬಲ್ ಪೀಪಲ್ ಹತ್ರ ಅವನು ಹಗ್ಗ ಹಾಕಿರಲ್ಲ, ಅವನು ಬಂದು ಕಾಲು ಕಟ್ಟಿ ಹಾಲು ಕರಿಯೋದು ಅಂಥದ್ದು ಏನು ಮಾಡಲ್ಲ. ಎಲ್ಲ ಬಂದು ಗೊಬ್ಬರಕ್ಕೆ ಹಸುನ ಬಂದು ಡೆವಲಪ್ಮೆಂಟ್ ಮಾಡೋಕ್ಕೆ ಅಂತ ಅವ್ರು ಬಂದು ಒಂದು ಆ, ನಾವು ಹೆಂಗೆ ಕುರಿ ಮೇಯಿಸ್ತೀವೋ ಒಂದು ನೂರ ಐವತ್ತು ಐವತ್ತು ನೂರು ಹಂಗೆ ಹೆಂಗೆ ಮೇಯಿಸ್ತೀವೋ ಹಂಗೆ ಬಂದು ಅವ್ರು ಬಂದು ಇಂಥ ಗಿರ್ ಹಸುಗಳನ್ನಂತ ಮಡ್ಕೊಂಡು ಸೇಲ್ ಮಾಡ್ತಾ ಇರ್ತಾರೆ. ಅಂಥ ಹಸುಗಳು ಬಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಎತ್ಕೊಬಂದು ನಮ್ಮ ಮಾರ್ಕೆಟಲ್ಲಿ ನಮ್ಮ ಸಂತೆಗಳಲ್ಲಿ ಒಂದು ಅರವತ್ತೈದು ಸಾವಿರ ಎಪ್ಪತ್ತು ಸಾವಿರ ಅಂತ ಬಂದು ಸೇಲ್ ಮಾಡ್ತಾ ಇರ್ತಾರೆ. ಅಂಥ ಹಸುಗಳನ್ನ ಬಂದು ನೀವು ಒಂದು ದಿನಕ್ಕೆ ಬಂದು ಐದು ಲೀಟ್ರ್ ಕೂಡ ಎತ್ತಕ್ಕಾಗಲ್ಲ. ನಾವು ಮಾಡ್ತಾ ಇಂಥ ಬ್ರೀಡ್ ಬಂದು ಎಲ್ಲ ಭಾವನಗರ್ ಅಂಡ್ ಮಾರ್ಬಿ ಬ್ಲಡ್ ಲೈನು ಎಲ್ಲ ಬಂದು ನೀವು ಬಂದು ಸೆಲೆಕ್ಟ್ ಮಾಡಿ ಎತ್ಕೊ ಹೋಗ್ಬೋದು. ಫಸ್ಟು ಅಲ್ಲಿ ಡ್ರಾಬ್ಯಾಕ್ ಏನಂದರೆ ಅಲ್ಲಿಂದ ಬರೋವಂಥ ಪರ್ಮಿಟ್ಸ್. ಅಲ್ಲಿ ಒಂದು ಇವಾಗ ಒಂದು ನಾನು ನಾನೇ ಇವಾಗ ಹೋಗ್ತೀನಂದರೆ ಗುಜರಾತಲ್ಲಿ ಹೋಗಿ ಹೋಗ್ಬಿಟ್ಟು ಫಸ್ಟ್ ಅಲ್ಲಿ ಲೋಕಲ್ ಸರ್ಪಂಚ್ ಹತ್ರ ಬಂದು ಪರ್ಮಿಷನ್ ತಗೋಬೇಕು. ಲೋಕಲ್ ವೆಟ್ನರಿ ಡಿಪಾರ್ಟ್ಮೆಂಟ್ ಹತ್ರ ಒಂದೊಂದು ಹಸುಗೆ ಬಂದು ಹೆಲ್ತ್ ಚೆಕಪ್ ಮಾಡಬೇಕು, ವೆಟ್ನರಿ ಸರ್ಟಿಫಿಕೇಟ್ಸ್ ತಗೋಬೇಕು. ಇದು ಯಾವ ಬ್ರೀಡ್ ಅಂತ ಬಂದು ಸರ್ಟಿಫೈಟ್ ಮಾಡಿದ್ರೇ ಮೋಸ್ಟ್ ಆಫ್ the cows ಗುಜರಾತ್ನಿಂದ ಆಚೆನೆ ಬರೋದು. ಅಂತ ಇವ್ರು ಬಂದು ಏನಂದ್ರೆ ಈ ಲೋಕಲ್ ಸಂತೆಗಳಲ್ಲಿ ಅಲ್ಲಿ ಇಲ್ಲಿ ಹೋಗಿ ಫಾರೆಸ್ಟಲ್ಲಿ ಹೋಗಿ ಇಲ್ಲಿಗಲ್ ಆಗಿ ಎತ್ಕೊಬರೋಂಥ ಹಸುಗಳೇ ಈ ಕಾಟ್ವಾಡಿ ಹಸುಗಳು. ಅಲ್ಲಿ ಕಾಡಲ್ಲಿ ಮೇಯಿಸ್ತ ಹಸುಗಳನ್ನ ಬಂದು ಎತ್ಕೊಬಂದು ಸೇಲ್ ಮಾಡ್ತಾರೆ. ಇವಾಗ ಎಚ್ ಎಫ್ ಎತ್ಕೊಂಡ್ರೆ ಕೂಡ ಮೂವತ್ತೈದು ಸಾವಿರಗೂ ಸಿಗುತ್ತೆ, ಒಂದೂವರೆ ಲಕ್ಷಗೂ ಸಿಗುತ್ತೆ ನಿಮ್ಗೆ. ಅದೇ ಗಿರಲ್ಲಿ ಕೂಡ ನಿಮ್ಗೆ ನಲವತ್ತೈದಿಗೂ ಸಿಗುತ್ತೆ, ಒಂದೂವರೆ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಕೂಡ ಹಸುಗಳು ಸಿಗುತ್ತೆ. ಗಿರ್ ಹಸು ಅಂದ್ರೆ ಏನಂದ್ರೆ ಕೊಂಬು ಬಂದು ರೊಟೇಟ್ ಆಗಿ ಹಿಂದೆಗಡೆ ಹೋಗುತ್ತೆ ಒಂದು. ಅದನ್ನ ಬಂದು ಕೊಂಬು ಈ ಮಖದಿಂದ ಈ ಕೊಂಬು ಹೋಗೋದು ಬಂದು ನೀವು ಬಂದು ಇಂಡೆಪ್ತ್ ಆಗ ನೋಡ್ಬೋದು. ಇನ್ನೊಂದು ಬಂದು ಅಂದ್ರೆ ಕಿವಿ, ಕಿವಿ ಬಂದು ಈ ಈ ಫೇಸ್ ಇದೆಯಲ್ಲ ಅಲ್ಲಿ ಕೆಳಗಡೆ ಹೋದ್ರೇನೆ ಬಂದು ನಿಮ್ಗೆ ಗಿರ್, ನಿಮ್ಗೆ ಯಾವ್ದು ಕ್ರಾಸ್ ಮಾಡಿದ್ರೆ ಕೂಡ ಆ ಕಿವಿ ಬಂದು ಚಿಕ್ಕದಾಗ್ಬಿಡುತ್ತೆ. ಅದನ್ನ ಬಂದು ಅದರಲ್ಲೇ ಕಂಡುಹಿಡ್ಬೋದು. ಇದು ಬಂದು ಈ ಹಂಪು, ಈ ಹಂಪನ್ನ ಬಂದು ನೀವು ನೋಡಿದ್ರೇನೆ ಅದು ನಾಟಿ ಹಸು ಅಪ್ಪ ಅಂತ ನೋಡ್ಕೋಬೋದು. ಒಂದು ಫಸ್ಟ್ ಗಿರಲ್ಲಿ ಮೋಸ ಮಾಡೋದು ಫಸ್ಟ್ ಪಾಯಿಂಟ್ ಏನಂದ್ರೆ, ಈ ಇಲ್ಲಿ ಬಂದು ದೇಸಿ ಹಸು ಅಂತ ಅಂತ ಬ್ರೀಡ್ ಇದೆ, ರಾಟಿ ದೇಸಿ ಹಸು ಅಂತ ಒಂದು ಎರಡು ಮೂರು ಬ್ರೀಡ್ಸ್ ಇದಾವೆ. ಅದರಲ್ಲಿ ಬಂದು ಗಿರ್ನ ಕ್ರಾಸ್ ಮಾಡಿ ಈ ಕ- ಕ- ಕಮ್ಮಿ ಪ್ರೈಸ್ ಬರುತ್ತಂತ ಎಲ್ಲಿಂದ ಎತ್ಕೊಬಂದು ಇಲ್ಲಿ ಬಂದು ಗಿರ್ ಅಂತ ಬಂದು ಮೇಜರ್ ಆಗಿ ಇಂಥ ಇಶ್ಯೂ ಅಲ್ಲೇ ಸಿಕ್ಸ್ಟಿ ಪರ್ಸೆಂಟ್ ಆಫ್ ಮಾರ್ಕೆಟಲ್ಲಿ ಬಂದು ಸೇಲ್ ಆಗ್ತಾ ಇರೋ ಹಸು. ಇಲ್ಲಿ ಇಂಡಿಯನ್ ಗಿರ್ ಬ್ರೀಡ್ ಬಂದು ಹಿಂಗದ ಇರುತ್ತೆ, ಭಾವನಗರ್ ಬ್ಲಡ್ ಲೈನ್ ಹಿಂಗಿರುತ್ತೆ, ಅದು ಬಂದು ಮಾರ್ಬಿ ಬ್ಲಡ್ ಲೈನ್ ಅಂತ ಇನ್ನೊಂದು ಹಸು ಇದೆ. ಈ ಎರಡು ಬ್ರೀಡಲ್ಲೇ ನಿಮಗೆ ಗೊತ್ತಾಗುತ್ತೆ. ಗಿರ್ ಭಾವನಗರ್ ಬ್ಲಡ್ ಲೈನಲ್ಲಿ ಹೈಟ್ ಇರುತ್ತೆ. ನಾನೇ ಬಂದು ಒಂದು ಸಿಕ್ಸ್ ಫೀಟ್ ಇದ್ದೀನಿ, almost five point five feet ಹತ್ರವರೆಗೆ ಬಂದು ಹೈಟ್ ಅಂತ ಬರುತ್ತೆ. ಬಾಡಿ ಸ್ಟ್ರಕ್ಚರ್ ನೋಡ್ಬೋದು, ಒಂದು ದೊಡ್ಡ ಎಮ್ಮೆ ಥರ ನಿಮಗೆ ಬಂದು ಕಾಣುತ್ತೆ ಅಂತ ಬಂದು ನಿಮಗೆ ಇರಬೇಕು. ಇದರಲ್ಲಿ ಸುಳಿ ಒಂದು ಸುಳಿ ಇಲ್ಲಿ ಬರುತ್ತೆ, ಇಲ್ಲಿ ಹಂಪ್ನಿಂದ ಒಂದ್ ಅಡಿಗೆ ಬಂದು ಇನ್ನೊಂದು ಸುಳಿ ಬರುತ್ತೆ. ಸುಳಿಗಳಲ್ಲಿ ಮೋಸ ಆಗೋದು ಜಾಸ್ತಿ ಇರುತ್ತೆ. ಸುಳಿಗಳು ಬಂದು ಎಲ್ಲರಿಗೂ ಸೆಟ್ ಆಗಲ್ಲ. ಹಸು ತಗೊಳಕ್ಕೆ ಫಸ್ಟು ಹೋಗೋದಾಗ್ಲೇ ಫಸ್ಟ್ ನೋಡೋದು ಹಸು ಇದು ಚೆನ್ನಾಗಿದೆಯಾ ಕಲರ್ ನೋಡೋಕೆ ಮುಂಚೆ ಸುಳಿಗಳು ನೋಡ್ತೀವಿ. ಆ ಸುಳಿಗಳು ನೋಡ್ಕೊಂಡು ತಗೊಳ್ಳಿ, ಆಮೇಲೆ ಬಂದು ನಮ್ಮ ಮನೆಗೆ ಸೆಟ್ ಆಗುತ್ತೆ. ಗಿರಲ್ಲಿ ನಿಮ್ಗೆ ಏನಾನ ಪ್ಯೂರ್ ಬ್ರೀಡ್ಸ್ ಅಂತ ಏನಾನ ಡೌಟ್ಸ್ ಇದ್ರೆ ಫಸ್ಟ್ ಇಲ್ಲಿ ಬನ್ನಿ, ನೀವು ನೋಡಿ. ನಾನೇ ಹೇಳ್ತೀನಿ ಹೆಂಗೆ ನೀವು ಬಂದು ಸೆಲೆಕ್ಷನ್ ಮಾಡಬೇಕು. ಕಲರ್ಸ್ ಬಂದು ಇದರಲ್ಲಿ ಬಂದು ಗಿರಲ್ಲಿ ಬಂದು ಸೆವೆನ್ ಕಲರ್ಸ್ ಇರುತ್ತೆ. ಇದರಲ್ಲಿ ವೈಟ್ ಇದ್ರೆ ನಿಮಗೆ ಬಂದು ಗಿರ್ರಿಲ್ಲ, ಬ್ಲ್ಯಾಕ್ ಇದ್ರೆ ಗಿರಿಲ್ಲ ಅಂತ. ಇದರಲ್ಲಿ ಬಂದು ವೈಟ್ ಬರುತ್ತೆ, ಅದ್ರಲ್ಲಿ ಲಿಲ್ಲಿಡಿ ಅಂತಾರೆ, ಬ್ಲ್ಯಾಕ್ ಅಂತ ಬರುತ್ತೆ, ಕಪಿಲ ಅಂತ ಬ್ರೀಡ್ ಹೇಳ್ತಾರೆ. ನಾವು ಬಿಡೋದು ಬೇಜನ್ ಮಲ್ನಾಡು ಗಿಡಕ್ಕೆಲ್ಲ ಕಪಿಲ ಅಂತ ಹೇಳ್ತೀವಿ. ಅದನ್ನ ಬಂದು ಬ್ಲ್ಯಾಕ್ ಆಗಿ ಇರೋದನ್ನ ವಸ್ತುಗೆ ಬಂದು ಕಪಿಲ ಅಂತ ಹೇಳ್ತೀವಿ. ಸೊ ಅದೇ ತರ ನಿಮಗೆ ಬಂದು ಈ ತರ ವೈಟಿಶ್ ಶೇಡ್ ಬಂದು ಬ್ರೌನ್ ಬರುತ್ತೆ, ರೆಡ್ ರೆಡ್ ಬ್ರೌನ್ ಬರುತ್ತೆ, ಬ್ಲ್ಯಾಕ್ ಸ್ಪಾಟ್ ಅಲ್ಲಿ ಬಂದು ವೈಟ್ ವೈಟ್ ಅಲ್ಲಲ್ಲಿ ಬರುತ್ತೆ. ಇಂಥ ಬೇಜನ್ ಪ್ಯಾಟರ್ನ್ಸ್ ಅಲ್ಲಿ ಬಂದು ಒಂದು ಸೆವೆನ್ ಕಲರ್ಸ್ ಬರುತ್ತೆ. ಎಲ್ಲಾನು ಒಂದು ಗಿರ್ ಕೌಸೆ. ಅದ್ರ ಬಂದು ಬಾಡಿ ಸ್ಟ್ರಕ್ಚರ್ನ ಬಂದು ಫೇಸ್ ಮಾಡಬೇಕು. ಇವಾಗ ಜಾಸ್ತಿ ಜನಕ್ಕೆ ಬಂದು ಗುಜರಾತ್ನಿಂದ ನಮ್ಮೂರಿಗೆ ಹೆಂಗ ಹಸು ಎತ್ಕೊಬರೋದು ಅಂತ ಒಂದು ಡೌಟ್ ಇರುತ್ತೆ. ಇಲ್ಲಾಂದ್ರೆ ನನ್ನ ಹತ್ರನೇ ಬರಬೇಕು ಅಂತ ಏನೂ ಇಲ್ಲ, ನೀವು ಹೋಗಿ ಬೇಕಂದ್ರೆ ಕೂಡ ತಗೊಬರ್ಬಾರ್ದು, ತಗೊಬರ್ಬೋದು. ಅದರಲ್ಲಿ ಒಂದು ಫಸ್ಟ್ ಪಾಯಿಂಟ್ ಏನಂದ್ರೆ ಇಲ್ಲಿಂದ ಹೋಗೋ ಡೆಸ್ಟಿನೇಷನ್. ಅಲ್ಲಿ ಇವಾಗ ಗುಜರಾತ್ಗೆ ಹೋಗ್ತೀವಂದ್ರೆ ನಿಮಗೆ ಬಂದು ಒಂದೊಂದು ಊರ ಹೆಸರನ್ನೇ ಬಂದು ಇದು ಬ್ರೀಡ್ ಅಂತಾರೆ. ಇದು ಭಾವನಗರ ಅನ್ನೋದು ಒಂದು ಹೆಸ್ ಊರ ಹೆಸರೇ, ಅದನ್ನ ಬಂದು ಭಾವನಗರ ಅಂತ ಇಟ್ಟಿರ್ತಾರೆ. ಮಾರ್ಬಿ ಅಂತ ಒಂದು ಬ್ರೀಡ್ ಬಂದು ಆ ಮಾರ್ಬಿ ಡ್ಯಾಮ್ ಅಂತ ಒಂದು ಇರುತ್ತೆ. ನೀವು ಗೂಗಲಲ್ಲಿ ಚೆಕ್ ಮಾಡಿದ್ರೆ ಇಂಥ ಪ್ಲೇಸ್ಗಳೆಲ್ಲ ಬರುತ್ತೆ. ಅಂತ ಪ್ಲೇಸ್ಗಳಿಗೆ ನಿಮಗೆ ಅಂತ ಹಸು ಬ್ರೀಡ್ಸ್ನ ಬಂದು ಸೆಲೆಕ್ಷನ್ ಕೊಟ್ಟಿರ್ತಾರೆ. ಇವಾಗ ಅಲ್ಲಿಂದ ಒಂದು ಹಸುನ ಇವಾಗ ಅಲ್ಲಿಂದ ಎತ್ಕೊ ಬರ್ಬೇಕಂದ್ರೆ ಇವಾಗ ಒಂದು ಹತ್ತು ಹಸು ಅಂತ ಎಕ್ಸಾಂಪಲ್ ಇಟ್ಕೊಳ್ಳಿ. ಇವಾಗ ಹತ್ತು ಹಸು ಎತ್ಕೊ ಬರ್ಬೇಕಂದ್ರೆ ಹತ್ತು ಹಸುಗೂ ಬಂದು ಡಾಕ್ಟರ್ ಬಂದು ಸರ್ಟಿಫೈಡ್ ಮಾಡಬೇಕು. ಅಲ್ಲಿಲ್ಲ ಲೋಕಲ್ ಪರ್ಚೇಸ್, ಇವಾಗ ಒಂದು ಅವ್ರ ಫಾರ್ಮರ್ ಹತ್ರ ಪರ್ಚೇಸ್ ಮಾಡ್ತೀರಾ, ಇಲ್ಲಾಂದ್ರೆ ಒಂದು ಫಾರ್ಮ್ ಹತ್ರ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಅವ್ರ ಕನ್ಸೆಂಟ್ ಬಂದು ಲೆಟ್ರಲ್ಲಿ ಬರೆದು ಕೊಡಬೇಕು. ಇಂಥ ಹಸು ಬಂದು ಇಂಥ ಪ್ಲೇಸ್ಗೆ ಬಂದು ಹೋಗ್ತಾ ಇದೆ, ಇವ್ರು ಬಂದು ಬ್ರೀಡಿಂಗ್ ಅಂಡ್ ಮಿಲ್ಕಿಂಗ್ ಪರ್ಪಸ್ ಮಾತ್ರನೇ ಇವ್ರು ಎತ್ಕೊ ಹೋಗ್ತಾರೆ ಅಂತ ಅಲ್ಲಿಂದ ಅವ್ರ ಲೆಟರ್ ಕೊಟ್ಟು ದಾರಿಯಲ್ಲೇ ಬಂದು ಅವ್ರು ಯಾರನ್ನ ಹಿಡಿದ್ರೆ ಕೂಡ ಅದು ನೋಡೋಕ್ಕೆ ಅಂತ ಒಂದು ಪ್ರೂಫ್, ಇದು ಬಂದು ಕಟ್ಟಿಂಗ್ಗೆ ಯಾವುದು ಹೋಗಿಲ್ಲ ಅಂತ ಸಾಕ್ನಕ್ಕೆ ಎತ್ಕೊ ಹೋಗ್ತಾರೆ ಅಂತ ಒಂದು ಪ್ರೂಫ್. ಸೆಕೆಂಡ್ ಥರ್ಡ್ ಪಾರ್ಟಿ ಒಂದು ಬಂದು ನಿಮಗೆ ವ್ಯಾಲ್ಯೂಯೇಷನ್ ಸರ್ಟಿಫಿಕೇಟು, ಬ್ರೀಡ್ ಸರ್ಟಿಫಿಕೇಟು ಇದೆಲ್ಲ ಮಾಡಿ ಬಂದು ಅಲ್ಲಿಂದ ಎತ್ಕೊ ಬರಬೇಕು. ಹಸುನ ತಗೋಕ್ ಹೋಗೋಕ್ ಮುಂಚೆ ನೀವು ಬಂದು ರಿಸರ್ಚ್ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್. ಇವಾಗ ಒಂದು ಜಾಗಕ್ಕೆ ಹೋಗ್ತೀವಿ, ಯಾವುದೋ ಸಂತೆಗಳು ನಡೀತಾ ಇರುತ್ತೆ, ಅಂಥ ಸಂತೆಗಳೆಲ್ಲ ಹೋದ್ರೆ ದಲ್ಲಾಳಿಗಳು ಮಾತ್ರನೇ ಎತ್ಕೊಬಂದು ಸೇಲ್ ಮಾಡ್ತಾರೆ. ನೀವು ಫಾರ್ಮರ್ಸ್ ಹತ್ರ ಹೋಗಿ ತಗೋಬೇಕಂದ್ರೆ ನೀವು ರಿಸರ್ಚ್ ಮಾಡಿ. ಕೌ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಪರ್ಮಿಟ್ ಇಲ್ದಿರ ಅಲ್ಲಿಂದ ಎಕ್ಸಕ್ಕಾಗಲ್ಲ. ಯಾವುದೋ ಒಂದು ಆನಿಯನ್ಸ್ ಎತ್ಕೊಬರೋದು, ಇಲ್ಲಾಂದ್ರೆ ಟೊಮ್ಯಾಟೊ ಎತ್ಕೊಬರೋದು, ಅದು ಗಾಡಿಗಳಲ್ಲಿ ಗೂಡ್ಸ್ ಗಾಡಿಗಳು ಎತ್ಕೊ ಬರೋಕ್ಕಾಗಲ್ಲ. ಕೌ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಪರ್ಮಿಟ್ ಇರೋ ಒಂದೇ ವೆಹಿಕಲಲ್ಲೇ ಮಾತ್ರ ಎತ್ಕೊಬರ್ಬೇಕು. ಅಲ್ಲಿಂದ ಬರೋದಕ್ಕೆ ಒಂದು ಹಸುಗೆ ಸಾವಿರ ರೂಪಾಯಿ ಕೊಡಬೇಕು ಕೇರ್ ಟೇಕರ್ಗೆ. ಹತ್ತು ಹಸುಗೆ ಅಂದ್ರೆ ಹತ್ತು ಸಾವಿರ ರೂಪಾಯಿಗೆ ಅವ್ನು ಕೊಡಬೇಕು. ಅಲ್ಲಿಂದ ಇಲ್ಲಿ ಬರ್ಬೇಕಂದ್ರೆ ಹತ್ತು ಸಾವಿರ ರೂಪಾಯಿಗೆ ಅವನಿಗೆ ಎರಡು ಲಕ್ಷ ರೂಪಾಯಿಗೆ ಬಂದು ಬಾಡಿಗೆ, ಹತ್ತು ಲಕ್ಷ ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿ ಟ್ರಾನ್ಸ್ಪೋರ್ಟೇ ಆಗ್ಬಿಡುತ್ತೆ ಒಂದು ಹತ್ತು ಹಸುಗೆ. ಎಕ್ಸಾಂಪಲ್ ಹೇಳ್ತೀನಿ. ಒಂದು ಎರಡು ಹಸು ಅಂತ ಹೋದ್ರೆ ನಿಮ್ಗೆ ಇನ್ನೂ ಟ್ರಾನ್ಸ್ಪೋರ್ಟ್ ಜಾಸ್ತಿ ಆಗುತ್ತೆ. ಬೆಟರ್ ಬಂದು ಒಂದು ಎರಡು ಅಂದರೆ ನಮ್ಮ ಲೋಕಲ್ ಫಾರ್ಮರ್ಸ್ ಇಲ್ಲಾಂದ್ರೆ ನಮ್ಮ ಥರ ಫಾರ್ಮವ್ರಿಗೆ ಬಂದು ಭೇಟಿಯಾಗಿ ಹೆಂಗೆ ಏನು ಅಂತ ಗ್ಯಾರಂಟಿ ಕೊಡೋವ್ರಿಗೆ. ಈ ತಗೊಂಡ್ ಬರೋದೇನು ದೊಡ್ಡ ವಿಷಯ ಅಲ್ಲ. ಅಲ್ಲಿ ಹೋದ್ರೆ ನಾಳೆ ದಿನ ಅಲ್ಲಿ ತಗ ಇಲ್ಲಿ ತ ನಮ್ಮ ಊರಿಗೆ ತಗೊಬಂದ್ಬಿಟ್ರೆ ಅವ್ರಿಗೆ ರಿಟರ್ನ್ ಮಾಡೋಲ್ಲ ಅಂತ ಒಂದು ಇದು ಥಿಂಕಿಂಗಲ್ಲಿ ಯಾವುದೋ ಒಂದು ಹಸು ಅವ್ನು ಬಂದು ನಿನ್ನ ತಲೆ ಮೇಲೆ ಕಟ್ಬಿಡ್ತಾನೆ. ನಮ್ಮಂಥವ್ರು ಫಾರ್ಮರ್ಸ್ ಹತ್ರ ಇಲ್ಲಾಂದ್ರೆ ನಮ್ಮಂಥವ್ರು ಕಂಪ್ನೀಸ್ ಹತ್ರ ಇಲ್ಲ ಫಾರ್ಮರ್ಸ್ ಫಾರ್ಮ್ ಅವ್ರ ಹತ್ರ ಬಂದರೆ ಇಂಥ ಹಸುಗೆ ಬಂದು ಗ್ಯಾರಂಟಿ ಕೊಡ್ತೀವಿ. ನಾರ್ತ್ ಇಂಡಿಯಾಲ್ಲಿ ಹೋಗಿದ್ರೆ ಫುಲ್ಲು ಬಂದು ಹಿಂದೂ ಕಲ್ಚರಲ್ಲಿ full deep rooted from ಹಸುಗಂತ ಇರುತ್ತೆ. ಅದು ಆ ದೇಸಿ ಹಸು ಅಂದ್ರೆ ಇವಾಗ ಕೂಡ ನಾನು ಬಂದು ಇಲ್ಲಿ ಒಂದು ಯಾವಾಗ್ಲೂ ಒಂದು ಇಪ್ಪತ್ತು ಹಸುವಿನಿಂದ ಮುಟ್ಕೊಂಡು ಐವತ್ತು ಹಸುಗಳು ಯಾವಾಗ್ಲೂ ನಮ್ಮ ಫಾರ್ಮಲ್ಲಿ ಇರುತ್ತೆ. ಅಮಾವಾಸ್ಯ ಪೌರ್ಣಮಿ ಅಂದ್ರೆ ಇಲ್ಲಿರೋ ಮಾರ್ವಾಡೀಸು, ಜೈನ್ಸು ಅವರೆಲ್ಲ ಬಂದು ಬೆಲ್ಲ ಕೊಡೋದು ಅದೆಲ್ಲ ಬಂದು ಇವಾಗೂ ನಡೀತಾ ಇರೋದು. ನಮ್ಮ ಊರ್ ಜನ ಪಕ್ಕದಲ್ಲಿರೋ ಊರವನ್ ಬಂದು ಮಾಡ್ತಾನಂತ ಇಲ್ವೋ, ಅವ್ರು ಇವಾಗ್ಲೂ ಬಂದು ಮಾಡೋರು ಮಾಡೇ ಮಾಡ್ತಾ ಇರ್ತಾರೆ ಅಂತ. ಇಲ್ಲಿ ಬೇರೆ ಸ್ಟೇಟ್ಗೆ ಬಂದು ಅವ್ರು ಮಾಡ್ತಾರೆ ಇರುವಾಗ ಅವ್ರ ಊರಲ್ಲಿರೋ ಹಸುನ ಇಲ್ಲಿ ಎತ್ಕೊ ಬರೋವಾಗ ನಿಮ್ಗೆ ಬಂದು ಅವ್ನ ಪ್ರಾಬ್ಲಮ್ ಮಾಡೇ ಮಾಡ್ತಾನೆ. ಅದನ್ನ ಬಂದು proper documentation, proper blood line reports ಇಂತ ವಿತ್ ಸರ್ಟಿಫಿಕೇಟ್ಸ್ ಇಲ್ದಿರ ನೀವು ಎತ್ಕೊ ಬಂದ್ರೆ ನೀವು ಬಂದು ಮನಿ ಅಂತಲೂ ಲಾಸು, ನಿಮ್ಗೆ ಕೇಸುನು ಆಗುತ್ತೆ. ಹಸುಗಳನ್ನ ಮೋಸ್ಟ್ಲಿ ಎಲ್ಲ ಸಾಕೋರೆಲ್ಲ ಬಂದು ಫೀಮೇಲ್ಸ್, ಅಲ್ಲಿರೋ ಲೇಡೀಸ್ ಅವ್ರ ಹತ್ರ ಮಾತಾಡೋಕ್ಕೆ ಅವ್ರನ್ನ ಕನ್ವಿನ್ಸ್ ಮಾಡಿ ಇಂಥ ಹಸು ಬೇಕು ಅಂತ ಹೇಳಿ ಮಾತಾಡೋಕ್ಕೆ ಅಂತ ನಮಗೆ ಬಂದು ಪ್ರಾಬ್ಲಮ್. ಇಂಥ ಹಸು ಇಂಥ ಜಾಗದಲ್ಲಿ ಇರುತ್ತಂತ ನೋಡಿ ಹುಡ್ಕಕ್ ಕೂಡ ನಮ್ಗೆ ಗೊತ್ತಿರಲ್ಲ. ನಾವು ಯಾವುದೋ ಅದರ್ ಸ್ಟೇಟ್ನಿಂದ ಬರ್ತೀವಂತ ಅಲ್ಲಿ ಲೋಕಲ್ ಮಾರ್ಕೆಟಲ್ಲಿ ಇವಾಗ ಇಂಥ ಹಸು ನಾನು ಹೋಗಿ ಪರ್ಚೇಸ್ ಮಾಡ್ಬೇಕಂದ್ರೆ ಒಂದು ಏಯ್ಟಿ ಟು ಒನ್ ಲ್ಯಾಕ್ ಒಳಗಡೆ ಇಂಥ ಹಸು ಇರುತ್ತಂತೆ. ನಾನು ಹೋಗಿ ತಗೋಬೇಕಂದ್ರೆ ನಾನು ಡೈರೆಕ್ಟಾಗಿ ಹೋದ್ರೆ ಅವ್ನು ಒಂದು ಇಪ್ಪತ್ತು ಒಂದು ಮೂವತ್ತುವರೆಗೆ ಸೇ ಹೇಳ್ತಾರೆ. ಅದೇ ಲೋಕಲ್ ಅವರು ಕರ್ಕೊಂಡು ಹೋಗಿ ಮಾತಾಡಿದ್ರೆ ಅವ್ನು ಹತ್ತು ಸಾವಿರದ ಇಲ್ದಿರ ಅವ್ನು ಬಂದು ಮಾತಾಡಲ್ಲ. ಇಂಥವ್ನು ಬರ್ತಾ ಇದ್ದಾನೆ, ನೀನು ಬಂದಿಂತ ರೇಟ್ ಎಲ್ಲು ನಾವು ಮಾಡೋಣ ಅಂತ ಈ ದಲಾಲ್ ಕೆಲಸಗಳು ಜಾಸ್ತಿ ಮಾಡ್ತಾರೆ. ನೀವು ಹೋಗಿ ಮಾ ಹೋಗ್ಬೇಕಂದ್ರೆ ಫಾರ್ಮ್ಸ್ ಇರುತ್ತೆ, ಇಂಥ ದೊಡ್ಡ ದೊಡ್ಡ farms, Amul dairy developments breeders ಅಂತ ಬ್ರೀಡರ್ಸ್ ಫಾರ್ಮ್ಸ್ ಇರುತ್ತೆ. ಅಂತ ಬ್ರೀಡರ್ಸ್ನ ಕಾಂಟ್ಯಾಕ್ಟ್ ಮಾಡಿ ಹೋಗ್ಬೋದು. ಬ್ರೀಡರ್ಸ್ನ ಬಂದು ಹೊಸ ಫಾರ್ಮರ್ಸ್ ಅದರ್ ಪಾರ್ಟಿನ ಬಂದು ಅಲೋಡ್ ಮಾಡಿದ್ ಕಡಿಮೆನೆ. ನೀವೇನ ಕನ್ವಿನ್ಸ್ ಮಾಡಿ ನೀವು ಇಂಥ ಹೋಗಿ ನಾವು ಇಂಥ ಸಾಕ್ನಕ್ಕೆ ಎತ್ಕೊ ಹೋಗ್ತೀವಿ, ನಾವು ರೆಗ್ಯುಲರ್ ಆಗಿ ಮಾಡ ಇದು ಹಾಲ್ಕಂತ ಎತ್ಕೊ ಹೋಗ್ತೀವಿ ಅಂತ ಕನ್ವಿನ್ಸ್ ಮಾಡಿದ್ರೆ ಅಂತ ಬ್ರೀಡರ್ಸ್ ಬೇಕಂದ್ರೆ ಕೊಡ್ತಾರೆ. ನಾವು ಮೋಸ್ಟ್ಲಿ ಪರ್ಚೇಸ್ ಮಾಡೋರು ಇಂಥ ಬ್ರೀಡರ್ಸ್ ಹತ್ರ. ಇಲ್ಲ ನಮ್ಮದು ಬಂದು ಗುಜರಾತಲ್ಲಿ ಬಂದು ಟೂ ಫಿಫ್ಟಿ ಕೌಸ್ ಪಕ್ಕದಲ್ಲಿ ಟ್ವೆಂಟಿ ಟು ಏಕರ್ಸ್ ರಾಜ್ಕೋಟ್ ಪಕ್ಕದಲ್ಲಿ ಚಿಟ್ಟಲ್ ಅಂತ ಊರಲ್ಲಿ ನಮ್ದು ಗೋಶಾಲ ಪ್ರೆಸೆಂಟ್ ಇದೆ. ಸೊ ಅದರಲ್ಲಿ ಏನೇನು ನಾನು ಎಲ್ಲಿ ಹೋದ್ರೆ ನನಗೆ ಹಸು ಸಿಗುತ್ತೆ, ನನಗೆ ಹೆಂಗೆ ಸೆಲೆಕ್ಷನ್ ಮಾಡ್ಬೇಕಂತ ನಮಗೆ ಎಕ್ಸ್ಪೀರಿಯನ್ಸ್ ಇದೆ. ನೀವು ಹೊಸದಾಗ ಹೋಗೋವಾಗ ನೀವು ಬಂದು ಫೂಲ್ ಆಗಬೇಡ್ರಿ, ಯಾರನ್ನೂ ನಂಬಿ ಆಗಲಿ ಹೋಗ್ಬೇಡ್ರಿ. ನೀವು ಡೈರೆಕ್ಟಾಗಿ ಒನ್ ಟೈಮ್ ಫ್ರೀಯಾಗಿ ವಿಸಿಟ್ ಮಾಡೋ ಥರ ಹೋಗಿ ಒಂದು ಟೂರ್ ಥರ ಹೋಗೋದಾಗ ಹೋಗ್ಬಿಟ್ಟು ವಿಲೇಜಸ್ ಎಲ್ಲ ನೋಡಿ ಇಂಥ ಹಸು ಕೊಡ್ತೀರಾ ಅಂತ ಕೇಳಿದ್ರೆ ಕೂಡ ಅವ್ನು ಎಕ್ಸೆಸ್ ಪ್ರೈಸ್ ಹೇಳ್ತಾನೆ. ನೀವು ಕನ್ವಿನ್ಸ್ ಮಾಡಿ ಅಂತ ಹಸು ಸಾಕ್ನಕ್ಕೆ ಎತ್ಕೊ ಹೋಗ್ತೀವಿ, ಹಾಲು ಕರೆಯಕ್ಕೆ ಎತ್ಕೊ ಹೋಗ್ತೀವಿ ಅಂತ ಎಲ್ಲ ಲೋಕಲ್ ಪರ್ಸನ್ ಎಲ್ಲ ಗೊತ್ತಿರೋರ್ನ ಕರ್ಕೊಂಡೋಗಿ ಮೋಸ ಮಾಡ್ದಿರೋರ್ನ ಯಾರನ್ನ ಹುಡುಕ್ ಹುಡುಕ್ಬೇಕು, ಅದು ಜಾಸ್ತಿ ಕಷ್ಟ. ನೋಡ್ರಿ, ಟ್ರೈ ಮಾಡಿ, ಏನ ಆಗಿದ್ರೆ ನೀವು ತಗೊಬನ್ನಿ, ಇಲ್ಲ ಅಂದ್ರೆ ನಾವು ಇಲ್ಲೇ ಇರ್ತೀವಿ, ಬನ್ನಿ ನಮ್ಮ ಹತ್ರ ಕೂಡ ತಗೋಬೋದು. ಹಸು ಸಾಕಿದ್ರೆ ಒಂದು ನೆಮ್ಮದಿ ಇರುತ್ತೆ ಅಂತ ನಾವು ಮಾಡ್ತಾ ಇರೋ ತುಪ್ಪ. ಬೇರೆ ಏನು ಇದರಲ್ಲಿ ಮೋಟಿವೇಶನ್, ಇದರಲ್ಲಿ ಸೇಲ್ ಮಾಡಿದ್ರೆ ಏನೋ ಹಣ ಬರುತ್ತೆ ಅಂತ ಏನೂ ಇಲ್ಲ. ಬ ಅದರ್ ಬಿಸ್ನೆಸ್ ಬೇಜಾನಿದ್ರೆ ಕೂಡ ಇದರಲ್ಲಿ ಮಾಡಿದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಮಾಡ್ತಾ ಇದೀವಿ. ಇಲ್ಲಿ ಈ ಕಂಪ್ನಿ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ತರ್ಟಿ ಇಯರ್ಸ್ ಪಕ್ಕದಲ್ಲಿ ಅರವಿಂದ್ ಗ್ರೂಪ್ಸ್ ಅಂತ, ಅರವಿಂದ್ ಮಾಡರ್ನ್ ಫಾರ್ಮ್, ಅರವಿಂದ್ ಗೋಶಾಲ, ಅರವಿಂದ್ ಗೋಶಾಲ ವೆಂಡಾ ಪ್ರೈವೇಟ್ ಲಿಮಿಟೆಡ್ ಅಂತ ಮಾಡ್ತಾ ಇದೀವಿ. ಈ ಹಸುನ ಹೋಗಿ ಪರ್ಚೇಸ್ ಮಾಡೇ ಫಸ್ಟ್ ನಮ್ಮ ಫಾದರ್ ಬಂದು ಟೂ ತೌಸಂಡ್ ಒನ್ನಲ್ಲಿ ಹೋಗೋವಾಗ ಇಲ್ಲಿ ಬಂದು ಗಿರ್ ಅಂತ ಹಸುಗಳಂದ್ರೆ ಯಾರು ಗೊತ್ತಿರಲಿಲ್ಲ. ನಮ್ಗೆ ಓನ್ ಮನೆಗೆ ಬೇಕು ಅಂತ ನಾವು ಬಂದು ಹೋಗೋವಾಗ first one or two cows ಎತ್ಕೊ ಬಂದ್ವಿ. ಅದು ಬಂದು ಕ್ರಾಸ್ ಬ್ರೀಡೇ ನಮ್ಗೆ ಕೊಟ್ಟಿದ್ರು. ಈ ಕಾಂಕ್ರೇಜ್ ಅಂಡ್ ಗಿರ್ ಕ್ರಾಸ್ ಮಾಡಿ ಇದು ಗಿರ್ ಅಂತ ಬಂದು ನಮ್ಗೆ ಸೇಲ್ ಮಾಡಿದ್ರು. ಅದು ಬಂದು ಜಾಸ್ತಿ ಹೊಡೆಯೋದು ಇಂಥದ್ದೆಲ್ಲ ಮಾಡ್ತಾ ಇತ್ತು. ಆಮೇಲೆ ಬಂದು ಹೋಗ್ತಾ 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 ನಮ್ಮ ಕಸ್ಟಮರ್ ಒಬ್ರು ಬೇರೆ ಅದರ್ ಅನಿಮಲ್ಸ್ ನಾವು ಸೇಲ್ ಮಾಡ್ತಾ ಇರ್ತೀವಿ, ಪಾಲ್ಟ್ರಿ ಇದೆಲ್ಲ ಮಾಡ್ತಾ ಇರ್ತೀವಿ. ಇದರಲ್ಲಿ ಬಂದು ಒಬ್ಬ one one of the customer ಬಂದು ನಮ್ಗೆ ಕಸ್ಟಮರೇ ಬ್ಯಾಕ್ ಬೋನ್. ಅದರಲ್ಲಿ ಒಬ್ರು ಕೇಳಿದ್ರಲ್ಲೇ ನಮ್ಗೆ ಇಂಥ ಗಿರ್ರಸು ಬೇಕು, ಪ್ಯೂರ್ ಬ್ರೀಡಲ್ಲಿ ಬೇಕು ಅಂತ ಕೇಳಿರುವಾಗ್ಲೇ ಆವಾಗ ಹೋಗಿ ನಾವು ಬಂದು ಇದನ್ನ ಬಂದು ಪರ್ಚೇಸ್ ಮಾಡಿ ಎತ್ಕೊಬಂದು ಕೊಡೋವಾಗ ಒಬ್ಬೊಬ್ರಿಗೆ ಸ್ಟಾರ್ಟ್ ಮಾಡಿದ್ರಿ. ಇಂಥ ಬಂದು ಫ್ರೆಂಡ್ ಸರ್ಕಲ್ಸಲ್ಲಿ, ನಮಗೆ ಫಾರ್ಮರ್ಸಲ್ಲಿ, ನಮ್ಮ ಲೋಕಲಲ್ಲಿ, ಬೆಂಗಳೂರು ಪಕ್ಕದಲ್ಲಿ, ಸ್ಟೇಟ್ಸಲ್ಲಿ, ನಮ್ಮ ತಮಿಳ್ನಾಡು ಬೇಸ್ಡ್ ಇರೋದ್ರಿಂದ ತಮಿಳ್ನಾಡು ಪಕ್ಕದಲ್ಲಿರೋರೆಲ್ಲ ಕೇಳೋವಾಗ ನಮಗೆ ಬಂದು ಇವಾಗ ಬಿಸ್ನೆಸ್ ಆಗಿ ಸ್ಟಾರ್ಟ್ ಮಾಡೋಣ, ಜಾಸ್ತಿ ಜನ ಎತ್ಕೊಬರೋಕ್ಕೆ ಕಷ್ಟ ಆಗ್ತಾ ಇದೆ ಅಂತ ನಮ್ಮ ಕಂಪ್ನಿ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಮ್ದು ಬಂದು ಪ್ರೈವೇಟ್ ಲಿಮಿಟೆಡ್ ಅಂತ ನಾವು ಬಂದು ಟೂ ತೌಸಂಡ್ ಸೆವೆಂಟೀನಲ್ಲಿ ಹಸುಕಂತಾನೇ ಬಂದು ನಾವು ಬಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಅಂತ ಸ್ಟಾರ್ಟ್ ಮಾಡಿದ್ವಿ. ಈ ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನಲ್ಲಿ ಎತ್ಕೊಬರೋವಾಗ ಏನೇನು ನಮಗೆ ಪ್ರಾಬ್ಲಮ್ ಆಯಿತೋ ನಾವೇ ಬಂದು ಅಲ್ಲಿ ಒಂದು ಬೇಸ್ ಇಟ್ಬಿಡ್ತೀವಿ. ಹಸು ಗೋಶಾಲ ಅಂತ, ಅರವಿಂದ್ ಗೋಶಾಲ ಅಂತ ಗುಜರಾತ್ ಪಕ್ಕದಲ್ಲಿ ಚಿಟ್ಟಲ್, ರಾಜ್ಕೋಟ್ ಅಂತ ಒಂದು ಊರಿದೆ, ಒಂದು ಸಿಟಿ, ಅಲ್ಲಿಂದ ಒಂದು ಸೆವೆಂಟಿ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಚಿಟ್ಟಲ್ ಅಂತ ಒಂದು ಜಾಗದಲ್ಲಿ two fifty cows present stock ಇದೆ. ಅದರಲ್ಲಿ ಬಂದು ನೈಂಟಿ ಪರ್ಸೆಂಟ್ ಆಫ್ ಅನಿಮಲ್ಸ್ ಬಂದು ರೆಸ್ಕ್ಯೂಡ್ ಅನಿಮಲ್ಸ್. ಎಲ್ಲ ಬಂದು ಕಾಲಿರಲ್ಲ, ಕಣ್ಣು ಏನಾನ ಆಗಿರುತ್ತೆ, ಮೆಡಿಕಲಿ ಫಿಟ್ ಇರಲ್ಲ ಅಂಥ ಹಸುಗಳನ್ನ ಎತ್ಕೊಬಂದು ನಾವು ಬಂದು ಟ್ರೀಟ್ಮೆಂಟ್ ಮಾಡೋದು, ಇಂಥ ಬಂದು ಟ್ರಸ್ಟ್ ಮೂಲ್ಯದರ ಬಂದು ಬೇ ಬೇಜನ್ ಸೇವೆಗಳಂತ ಮಾಡ್ತಾ ಇದ್ದೀವಿ. ಅಲ್ಲಿ ನಮ್ಮ ಬೇಸ್ ಇರೋದ್ರಿಂದ ಯಾವ ಹಸು ಎತ್ಕೊಬಂದ್ರೆ ಎಲ್ಲಿ ಇಲ್ಲಿ ಸೇಲ್ ಆಗುತ್ತೆ, ನಮ್ಮ ಕ್ಲೈಮೇಟ್ಗೆ ಹೆಂಗೆ ಶೂಟ್ ಆಗುತ್ತೆ, ಎಂಥ ಹಸು ಎತ್ಕೊಬಂದು ಯಾವ ಪೇಮೆಂಟು ನಮಗೆ ಬಂದು ಇಂಥ ಬಜೆಟಲ್ಲಿ ನಮ್ಮ ಊರವರು ನಮ್ಮ ಫಾರ್ಮರ್ಸ್ ಹಿಂಗೆ ಕೇಳ್ತಾ ಇದ್ದಾರೆ, ಇಂಥ ಬಜೆಟಲ್ಲಿ ಇಂಥ ಹಾಲು ಬರೋ ಅಂಥ ಹಸುಗಳನ್ನ ಸೆಲೆಕ್ಟ್ ಮಾಡಿ ಎತ್ಕೊಬಂದು ಇಲ್ಲಿ ಬಂದು ನಾವು ಸೇಲು ಮಾಡ್ತಾ ಇದ್ದೀವಿ. ಇವಾಗ ಪ್ರೈಸಿಂಗ್ ಅಂತ ನಿಮಗೆ ಗಿರಲ್ಲಿ ಬಂದರೆ ನಿಮಗೆ ನಲವತ್ತೈದು ಸಾವಿರನಿಂದ ಮುಡ್ಕೊಂಡು ಅಪ್ ಟು ಒಂದೂವರೆ ಲಕ್ಷವರೆಗೆ ಬರುತ್ತೆ. ಅದು ಮುಂಚೆನೇ ಹೇಳಿದ್ದೆ ನಿಮಗೆ. ಬಂದು ಅಲ್ಲಿ ಪರ್ಚೇಸಿಂಗ್ ಅಂತ ಗುಜರಾತಲ್ಲಿ ಅಂತ ಪರ್ಚೇಸಿಂಗ್ ರೇಟ್ಸ್ ಅಂತ ಹೋದರೆ ನಿಮ್ಗೊಂದು ಮಾರ್ಕೆಟಲ್ಲಿ ಹೋದರೆ ನಿಮಗೆ ಎಂಬತ್ತೈದು ಸಾವಿರ ತೊಂಬತ್ತು ಸಾವಿರ ಕೂಡ ಸಿಗುತ್ತೆ. ಒಂದೊಂದು ಹಸು ಬಂದು ನಿಮಗೆ ಬಂದು ಒಂದೂವರೆ ಲಕ್ಷ ಕೂಡ ಸಿಗುತ್ತೆ. ಬ್ರೀಡರ್ಸ್ ಹತ್ರ, ಫಾರ್ಮರ್ಸ್ ಹತ್ರ ಒಳ್ಳೆ ಬ್ರೀಡ್ಸ್ ಇರೋ ಹಸು ಬಂದು ಒಂದು ಇಪ್ಪತ್ತು ಒಂದು ಹತ್ತು ಕೂಡ ಸೇಲ್ ಮಾಡ್ತಾರೆ. ನಿಮ್ಗೆ ಈ ಕಾಟ್ವಾಡಿ ಅಂತ ನಾನು ಹೇಳ್ದೆ ಅಲ್ಲ ಆವಾಗಲೇ, ಕಾಟ್ವಾಡಿ ಅಂತ ಕಾಡಲ್ಲಿ ಹೋಗಿ ತಗೊಬಂದ್ರೆ ನಿಮ್ಗೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಕೂಡ ಸಿಗುತ್ತೆ. ಆದರೆ ನಮಗೆ ಬಂದು ನಮಗೆ ಹತ್ರ ಸೆಟ್ ಆಗಲ್ಲ, ಅದು ಜಾಸ್ತಿ ಕಾಲಲ್ಲಿ ಒದಿಯೋದು, ಮಿಲ್ಕ್ ಕರೆಕ್ಟಾಗಿ ಇದಾಗಕ್ಕಾಗಲ್ಲ. ನಾನು ಹಗ್ಗ ಕಟ್ಟಾಕಿದ್ದೀನಿ, ಅವ್ನ ಹಗ್ಗ ಕೂಡ ಹಾಕಿರಲ್ಲ. ಫ್ರೀಯಾಗಿ ಗ್ರೇಸಿಂಗ್ ಮಾಡ್ಕೊಂಡಿರೋ ಹಸುನ ಬಂದು ನೀನು ಸೆಕೆಂಡಾಗಿ ಲ್ಯಾಕ್ಟೇಷನಲ್ಲಿ ಎತ್ಕೊಬಂದು ಕಟ್ಟಾಕಿದ್ರೆ ಅದು ಬಂದು ನಮ್ಮ ಹತ್ರ ಸೇರ್ಸೋದು ಇಲ್ಲ, ನಮ್ಮನ್ನ ಬಂದು ನಂಬೋದು ಇಲ್ಲ. ಒಂದು ಬಂದು ಫಸ್ಟ್ ಬಂದು ಅವ್ನು ಗುಜರಾತಿಯಲ್ಲೋ ಹಿಂದಿಯಲ್ಲೋ ಏನೋ ಒಂದು ಲ್ಯಾಂಗ್ವೇಜಲ್ಲಿ ಮಾತಾಡ್ತಾ ಇರ್ತಾನೆ. ನಾವು ಬಂದು ಸಡನ್ ಆಗಿ ಬಾರೋ ಬ ಹೋಗೋ ಅಂದರೆ ಬಂದು ಅದಕ್ಕೆ ಬಂದು ಲ್ಯಾಂಗ್ವೇಜ್ ಬ್ಯಾರಿಯರ್ ಒಂದು, ಕ್ಲೈಮೇಟ್ ಇಶ್ಯೂ ಒಂದು, ಇನ್ನೊಂದು ಬಂದು ನಮ್ಮ ವಾತಾವರಣ ಸೆಟ್ ಆಗೋಕ್ಕೆ ಬಂದು ಒಂದು ಹಸು ಪ್ರೆಗ್ನೆಂಟಲ್ಲಿ ಕ ಒಂದು ಬ್ರೀಡರ್ಸ್ ಹತ್ರ ಒಂದು ಫಾರ್ಮಲ್ಲಿ ಸಾಕ್ತಾರೆ ಅಂತ ಹಸು ನಮ್ಮ ಕ್ಲೈಮೇಟ್ಗೆ ಬರೋವಾಗ ಅದು ಸೆಟ್ ಆಗುತ್ತೆ. ಕಾಡಲ್ಲಿ ಇರೋ ಮೇಯ್ಸ್ಕೊಂಡಿರೋ ಹಸುನ ಸಡನ್ ಆಗಿ ಎತ್ಕೊಬಂದು ಮನೇಲಿ ಇಟ್ಕೊಂಡ್ರೆ ಅದು ಸಾಕೋಕ್ಕಾಗಲ್ಲ. ಅಂಥದ್ದು ಬಂದು ಮೋಸ ಹೋಗೋಕೆ ಹೋಗ್ಬೇಡ್ರಿ. ಸೆಲೆಕ್ಟ್ ಮಾಡೋದು ಬಂದು ಫಾರ್ಮರ್ ಹತ್ರನೋ ಒಂದು ಇಲ್ಲಾನ ಬಂದರು ಫಾರ್ಮ್ ಹೌಸ್ ಹತ್ರನೋ ಯಾರ ಹತ್ರ ಹೋಗಿ ಅವ್ನು ಜೆನ್ಯೂನಾಗೆ ಅವ್ನು ಡೀಟೇಲ್ ಕೊಡಬೇಕು, ಗ್ಯಾರಂಟಿ ಕೊಡಬೇಕು ಅಂತ ಅವನ ಹತ್ರ ಹೋಗಿ ತಗೊಬರೋದು ಒಳ್ಳೇದು.